ಅವೆಲ್ಲ ಸೇರಿ ಒಂದು ರಾಮಮೂರ್ತಿ ನಗರ BSc Reddy second class ಅಲ್ಲಿ ಒಂದು ಹಬ್ಬದ ವಾತಾವರಣ ತರ, ಮದುವೆ ವಾತಾವರಣ ತರ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದೀರಾ. ಈ ಒಂದು ಕನ್ನಡ ರಾಜ್ಯೋತ್ಸವ ಬಗ್ಗೆ ತಾವು ಹೇಳಿ ಸರ್.
ಸರ್, ಭಾರಿ ಖುಷಿ ಪಡ್ಬೇಕಾಗಿರೋ ವಿಷಯ ಇದು. ಸೊ ನೀವು ರಾಮಮೂರ್ತಿ ನಗರ್ ಬಂದಿದ್ದೀರಾ. ಈ ರಾಮಮೂರ್ತಿ ನಗರ ಅನ್ನೋ ಹೆಸರು ಹೇಗ್ ಬಂತ ಅನ್ನೋದು ಸುಮಾರು ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಈ ಬಾವುಟ ಏನಿದೆ ಅಲ್ವಾ, ಈ ಕೊಟ್ಟಿರೋರು ರಾಮಮೂರ್ತಿ ಅನ್ನೋರು, ಅವರ ಹೆಸರನ್ನೇ ನಾವು ರಾಮಮೂರ್ತಿ ನಗರ ಅಂತ ನಾವು ಇಟ್ಟಿದ್ದೀವಿ. ಅದು ತುಂಬಾ ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಅದಾದ್ಮೇಲೆ ತುಂಬಾ ಜನಕ್ಕೆ ಕರ್ನಾಟಕ ಬಗ್ಗೆನೇ ಗೊತ್ತಿಲ್ಲ, ಪ್ಲಸ್ ರಾಮಮೂರ್ತಿ ನಗರ ಬಗ್ಗೆ ಗೊತ್ತಿಲ್ಲ. ಬೆಂಗಳೂರು ವಿಧಾನಸೌಧ ವಿಧಾನಸೌಧ ಅಂತಾರೆ, ವಿಧಾನಸೌಧ ಕಟ್ಟಿರೋರು ಯಾರು ಅಂತ ಸುಮಾರು ಜನ ಗೊತ್ತಿಲ್ಲ. ಕೆಂಗಲ್ ಹನುಮಂತಯ್ಯ 1973 ಇಸ್ವಿಯಲ್ಲಿ ಕಟ್ಟಿರೋದು, ಅದುವೇ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಅದು ಬಿಟ್ಟು ಯಾರ್ಯಾರು ನಾವು ಕನ್ನಡ ಹೋರಾಟಗಾರರು ಕನ್ನಡ ಹೋರಾಟಗಾರರು ಅಂತ ಹೇಳ್ತಾರೆ ಹೊರತು ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದೆ, ಎಷ್ಟು 10 ಜನ ಅವರು ಪಟ್ಟಿ ಹಾಕಿ ಎಷ್ಟು ಕುವೆಂಪು ಎಷ್ಟು ಕವಿಗಳಿದ್ದಾರೆ ಅಂತ ಹೇಳಿದ್ರೆ ಅದು ಅವ್ರಿಗೆ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಇವತ್ತು ರಾಮಮೂರ್ತಿ ಬಂದು ಹೇಳಿ ಇದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನೀವು ನಮಗೆ. ಅದು ಆಗಿಲ್ದೆ ನಮ್ಮ ಲೀಡರ್ ರಮೇಶ್ ಅಣ್ಣ ಅವರು ನಮ್ಗೆ ಎಲ್ಲ ಯುವಕರಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂದ್ರೆ ಅಷ್ಟು ಪ್ರೋತ್ಸಾಹ ಕೊಟ್ಟು ನಮ್ಮನ್ನೆಲ್ಲರೂ ಮುನ್ನಡೆಸ್ತಿದ್ದಾರೆ. ಇವಾಗ ಮುಂದಿನ ಚುನಾವಣೆಯಲ್ಲಿ ಅವರು ಕಾರ್ಪೊರೇಟರ್ ಆಗಿ ನಿಂತ್ಕೊಂತಿದ್ದಾರೆ. ಅದಕ್ಕೆಲ್ಲ ನಮ್ಮೆಲ್ಲ ಬೆಂಬಲ ಅವ್ರಿಗೆ ಖಂಡಿತ ಕೊಟ್ಟೆ ಕೊಡ್ತೀವಿ ನಾವು. ರಾಮಮೂರ್ತಿ ನಗರ BS Reddy layout first ಎಲ್ಲ ಇವರು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂತೀವಿ, ಬೆನ್ನೆಲುಬಾಗಿ ನಿಂತ್ಕೊಂತೀವಿ ನಾವು.
ಸರ್, ಈಗ ರಮೇಶ್ ಅಣ್ಣವ್ರ ಹತ್ರ ನಾವು ಮಾತಾಡ್ತಾ ಇದ್ವಿ, ಅವರು ಸರಿಯಾಗಿ ಗಟ್ಟಿ ಮುಟ್ಟಿಯಾದ ಉತ್ತರ ಕೊಟ್ಟಿದ್ದಾರೆ. ನಿಮ್ಮನ್ನು ಮತ್ತೆ ರಿಪಿಟೇಷನ್ ಪ್ರಶ್ನೆ ಕೇಳಿದ್ರೆ ಏನ್ ತಪ್ಪಿಲ್ಲ ಅನ್ಸುತ್ತೆ ಸರ್. ಯಾವುದೇ ಒಂದು ಪಕ್ಷ ಬರ್ಲಿ ಸರ್, ಯಾರೇ ಮುಖ್ಯಮಂತ್ರಿ ಆಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಕ್ಲಾಸ್ 1 ಆಫೀಸರ್ ಆಗ್ಲಿ, ಕನ್ನಡ ಶಾಲೆನ ಮುಚ್ಚೋದು ಎಷ್ಟು ಮಟ್ಟಿಗೆ ಸರಿ? ಇನ್ನು 3 ತಿಂಗಳಲ್ಲಿ 1500 ಸರ್ಕಾರಿ ಶಾಲೆಗಳು ಮುಚ್ಚೋದಕ್ಕೆ ಅನುಮೋದನೆ ತರ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಸರಿ?
ಇಲ್ಲ ಸರ್, ಅದು ಸರಿ ಅಲ್ಲ. ಇವಾಗ ನಮ್ಮಲ್ಲಿ ಕೆಲವರು ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಎಲ್ಲರೂ ಹೋಗಿ ಪ್ರೈವೇಟ್ ಶಾಲೆಗಳಲ್ಲಿ ಸೇರಿಸ್ತಿದ್ದಾರೆ. ಸೊ ಆದ್ರೆ ನೆಕ್ಸ್ಟ್ ಜನರೇಷನ್ ಇವಾಗ ನಾವು ಕೆಲವೊಬ್ರು ಎಲ್ಲರೂ ಗೌರ್ಮೆಂಟ್ ಶಾಲೆಗಳಲ್ಲೇ ಓದಿದ್ದು. ನಾವು ಏನ್ ತಪ್ಪು ಮಾಡ್ತಿದ್ವಿ, ನಮ್ಮ ಮಕ್ಕಳು ನಾವೇ ನಾವು ಹೋಗಿ ಪ್ರೈವೇಟ್ ಶಾಲೆಗಳಲ್ಲಿ ಸೇರಿಸ್ತಾ ಇದೀವಿ. ನಾವು ಅದನ್ನ ತಡೆಗಟ್ಟಿ ಅದನ್ನ ಎಲ್ಲರನ್ನೂ ಮತ್ತೆ ಹೋಗಿ ಗೌರ್ಮೆಂಟ್ ಶಾಲೆಗಳಲ್ಲಿ ಸೇರಿಸಿದ್ರೆ ಅದನ್ನ ನಾವು ಅದರಿಂದ ನಾವು ಓವರ್ಕಮ್ ಬರ್ಬೋದು ಅಂತ ನಾವು ಅನ್ಸ್ತದೆ ನಮ್ಗೆ.
ಸರ್, ಇನ್ನೊಂದು ಸಣ್ಣ ಪ್ರಶ್ನೆ ಅಂತ ಒಂದು ರಿಕ್ವೆಸ್ಟ್ ಅನ್ಕೊಳ್ಳಿ, ನಾವೇನ್ 100 ಜನ ಹೋಗಿ ಮಾತಾಡೋದು ಬೇಕಾಗಿಲ್ಲ. ರಮೇಶ್ ಅಣ್ಣವರು ನೀವು ಇಲ್ಲಿ ಏನಿದ್ರೆ ಒಂದು 10 ಜನ ಹೋಗ್ಬಿಟ್ಟು ಅಣ್ಣವ್ರು ಬೈರತಿ ಬಸವರಾಜ ಅಣ್ಣವ್ರ ಹತ್ರ ಕೂತು ಮಾತಾಡಿದ್ರೆ, ಒಂದು ಚರ್ಚೆ ಮಾಡಿದ್ರೆ ಈ ಒಂದು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೋದು. ಅದ್ರ ಬಗ್ಗೆ ತಾವೇನಾದ್ರೂ ಒಂದು ಡಿಸ್ಕಷನ್.
ಸರ್, ನಾವು ಮಾತಾಡೋದಕ್ಕೆ ಸಿದ್ಧವಾಗಿದ್ದೀವಿ. 10 ಜನ ಅಲ್ಲ, ನಾವು ಸರಿ ಅಂತ ಹೇಳಿದ್ರೆ 100 ಜನಕ್ಕೂ ನಾವು ಸೇರ್ಸ್ಕೊಂಡು ನಾವು ಖಂಡಿತ ಹೋಗಿ ಬಸವರಾಜ್ ಸರ್ ಹತ್ರ ಮಾತಾಡ್ತೀವಿ ನಾವು.
ಸರ್, ನಿಮ್ಮ ಹೆಸರು, ನೀವಿರೋದಲ್ಲಿ?
ನನ್ನ ಹೆಸರು ದಿಗಂತ್ ಅಂತ. ನಾವಿರೋದು ರಾಮಮೂರ್ತಿ ನಗರ್ BS Reddy second class.
ಏ, ಹೋಗ್ರ ಮಕ್ಕಳ ಕಡೆ. ಏ, ಅಡ್ಡ ಬರ್ಬೇಡ್ರ. ಅಣ್ಣ, ಈ ಕಡೆ, ನೀವು ಈ ಕಡೆ ಬನ್ನಿ ಅಣ್ಣ. ಅಣ್ಣ, ಅವ್ರು ಕಾಣಿಸ್ತಾ ಇಲ್ಲ ಅಣ್ಣ, ಒಂಚೂರು ಈ ಕಡೆ. ನೀವು ಪುಟ್ಟ, ಇಲ್ಲಿ ಮಕ್ಕಳು ಇಲ್ಲಿ ನೋಡ್ರ.
பிடிக்கிற போட்டோ தான் வரும். எல்லாம் ஸ்மைல் கொடுங்க.
ಸರ್, ಈ ಕಡೆ ಸರ್.
நான் பிடிக்கிற தோண்டி தான் வரும், பார்த்துக்கோ. Come closer.
ಅಣ್ಣ, ಅಣ್ಣ, ಇಲ್ಲ ಇಲ್ಲ, ಈ ಕಡೆ, ಈ ಕಡೆ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಒಂದು ನಿಮಿಷ ಅಷ್ಟೇ.
ಓಕೆ, ಇನ್ನೊಂದು.
ಸಿರಿಗನ್ನಡಂ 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 ಸಿರಿಗನ್ನಡಂ. ಭುವನೇಶ್ವರಿ ಮಾತೆಗೆ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಉಳಿಸಿ.
ಸರಿ, ಇಲ್ಲಿ ಇಲ್ಲಿ ನೋಡಿ.
ಭುವನೇಶ್ವರಿ ತಾಯಿಗೆ.
ಕನ್ನಡಾಂಬೆಗೆ, ಭುವನೇಶ್ವರಿ ಮಾತೆಗೆ.
ಇರ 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 ಇರ.